ಬಾಳ್ ನಂಬ್ಸಿ ಮೋಸ ಮಾಡ್ತಾರ. ನಿಮ್ ಕೈ ಮುಗಿತೀವಿ, ಅವ ಬದ್ಲಾಗ್ಯಾನ್ರಿ. ಅವ ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅನ್ನೋದು.
ಸರಿ ಆಯ್ತು, ನಾ ಏನು ಬೇಜಾರು ಮಾಡ್ಕೊಳ್ಳಲ್ಲ ಮತ್ತು ಮನ್ಸಲ್ಲೂ ಕೂಡ ಇಟ್ಕೊಳ್ಳಲ್ಲ. ಹೇಳಿ.
ಸರಿ, ಫ್ರೆಂಡ್ ಅಂದ್ರ ನಿನ್ನಂತವ್ರು ಇರ್ಬೇಕು.
ಯಾರು ನೀನು? ಹುಚ್ಚಿದಿ ಏನ? ಸಾಯ ಅಂತದ್ ಏನಾಗೈತಿ?
ನೀ ಯಾರು? ನಿನಗೆ ಯಾಕೆ ಬೇಕಿದೆಲ್ಲ? ನಿನ್ ಕೆಲ್ಸ ಎಷ್ಟೈತಿ ಅಷ್ಟ ನೋಡ್ಕೊ.
ಹೌದಾ, ಸರಿ ಆಯ್ತು, ನಾ ಹೊಕ್ಕೀನಿ. ನಿನ್ನನ್ನು ಕಾಪಾಡಿ ನನಗೇನು ಆಗ್ಬೇಕಾಗಿಲ್ಲ. ನಿನ್ನಂತ ಹೇಳಿ ನನ್ನ ಮಕ್ಕಳು ಈ ಜಗತ್ನಾಗ ಹುಟ್ಟಬಾರ್ದು. ಸ್ವಲ್ಪ ಆದ್ರೂ ಸ್ವಾಭಿಮಾನ ಐತಿ ನಿನಗ?
Hey mister, mind your own language. ಪಾ, ಯಾರ್ ನೀನು? ಸುಮ್ಮನೆ ತಲೆ ತಿನ್ಬೇಡ.
ಆಹಾ, ಎಷ್ಟು ನಾಟಕ ಮಾಡಕತ್ತಿ ನೋಡು. ನನಗೊಂದಿಷ್ಟು ಸಿನಿಮಾದವ್ರ ಪರಿಚಯ ಅದಾರ, ಬಾಲಿ ಕರ್ಕೊಂಡು ಹೋಗ್ತೀನಿ. ಹೆಸರು ಕ್ರೇಜ್ ಎಲ್ಲ ಸಿಗ್ತೈತಿ.
ಹೇ, ನನಗದು ಬೇಕಾಗಿತ್ತಂದ್ರ ನಾ ಯಾಕೆ ನನ್ ಜೀವ ಕೊಡಕ್ ಬರ್ತಿದ್ಯಾ? ಹಾ, ಅಷ್ಟಕ್ಕೂ ನಾನ್ ಯಾಕೆ ನಿನ್ ಮಾತು ಕೇಳ್ಬೇಕು?
ತಾಯಿ, ನಿನ್ ಜೀವ ಅಂತೂ ಉಳ್ಸಕ್ ಬಂದಿಲ್ಲ. ನೀ ಸಾಯ್ಲಿಲ್ಲ ಅಂತಂದ್ರ ನಾನ ಬೇರೆ ಸುಪಾರಿ ಕೊಟ್ಟು ನಿನ್ ಸಾಯಿಸ್ಬಿಡ್ತಿದ್ದೆ.
ಏ, ಉಲ್ಟಾ ಹುಟ್ಟೇನ? ಅಲ್ಲ, ನಂಗ್ ನೀ ಯಾರಂತನ ಗೊತ್ತಿಲ್ಲ ಅಂತದ್ರಾಗ ನೀ ನನಗ್ ಸುಪಾರಿ ಕೊಡ್ತಿ? ಸರಿ ಆಯ್ತು, ನಾ ಸತ್ರ ನಿನ್ನ ಖುಷಿ ಅಲ್ಲ. ಹೆಂಗೂ ನಾ ಸಾಯಕ ಬಂದೀನಿ, ಸುಮ್ನ ಸುಪಾರಿ ಕೊಟ್ಟು ರೊಕ್ಕ ಯಾಕೆ ಹಾಳು ಮಾಡ್ಕೋತಿ? ಇಲ್ಲೇ ನಿಂತು ನೋಡು, ನಾ ಸಾಯ್ತೀನಿ. ಸತ್ ಮೇಲೆ ನನ್ ಹೆಣ ಮನೆಗ್ ತಗೊಂಡ್ ಹೋಗು.
ಆ ನೀ ಆರಾಮಾಗಿ ಸತ್ತೋಗ್ತಿ, ನಾನು ಜೈಲ್ನಾಗ ಭಜನೆ ಮಾಡ್ಕೋತ ಕುಂದ್ರಲ್ಯಾ?
ಆಯ್ತು, ನನ್ನ ಹೆಣ ಏನ್ ತಗೊಂಡ್ ಹೋಗ್ಬೇಡ. ನಾ ಸಾಯಿ ತನಕ ನಿಂತು ನಾ ಸತ್ ಮೇಲೆ ನಿನ್ನ ಮನಸ್ಸಿಗೆ ಸಮಾಧಾನ ಆಗುವಷ್ಟು ಖುಷಿ ಪಟ್ಟು ಹೋಗು. ಈಗ್ಲಾರ ಸಮಾಧಾನನಾ?
ಇಲ್ಲ, ನಾವು ಇಬ್ರು ಜೊತೆಲೆ ಸಾಯನ ಬಾ.
ಯಪ್ಪಾ, ಇದೇನ್ ಹೊಸ ಟ್ವಿಸ್ಟ್! ಅಲ್ಲ, ನಾ ಬದುಕ್ಬೇಕಂದ್ರ ಬದುಕಾಕು ಆಗಾಕತ್ತಿಲ್ಲ, ಸಾಯಕಂತ ಬಂದ್ರ ಇದು ಒಂದ್ ಸಮಸ್ಯೆ.
ನಾ ಕರೆ ಹೇಳಾಕತ್ತೀನಿ, ನನಗೂ ನನ್ನ ಜೀವನ ಸಾಕಾಗಿ ಹೋಗೈತಿ.
ನೋಡು, ನಾನ್ ಮಜಾಕ್ ಮಾಡೋ ಟೈಮಲ್ಲಿ ಈಗಿಲ್ಲ.
ನನಗಿಲ್ಲಿ ಒಂದೊಂದು ಕ್ಷಣನೂ ಭಾರ ಅನ್ಸಾಕತ್ತೈತಿ. ನಾ ಸಾಯ್ಬಾರ್ದಂತ ನೀ ಇಂಥ ಮಾತು ಮಾತಾಡಕತ್ತಿ. ನೀನ್ ಈಗ ನನ್ ತಡಿಬಹುದು, ಆದ್ರ ನಾಳೆ ನಾಡಿದ್ದು ಹೋಗ್ಲಿ, ಇನ್ನೊಂದ್ ತಾಸ್ ಬಿಟ್ಟು ನಿನ್ ಕಣ್ ತಪ್ಪಿಸಿ ನಾನು ಸಾಯ್ತೀನಿ. ಆಗ ನನ್ ಜೀವ ಯಾರ ಹಿಡಿಯಾಕತ್ತಿ?
ಹಿಡ್ಕೊಳ್ಳೋ ಅವಶ್ಯಕತೆನೂ ಇಲ್ಲ, ಯಾಕಂದ್ರ ನಾವಿಬ್ರು ಇಲ್ಲೇ ಸಾಯ್ತೀವಲ್ಲ.
ನನಗೂ ನಿನ್ ಜೋಡಿ ಸಾಯಕ ಇಷ್ಟ ಇಲ್ಲ, ನೀವೊಬ್ನ ಸಾಯಿ. ಇವ ಯಾಕೆ ಅಳಾಕತ್ತಾನ? ಯಾಕ, ಏನಾಯ್ತು? ನೀ ನಾಟಕ ಮಾಡಕತ್ತಿ ಹೌದಿಲ್ಲ?
ನಾಟಕ ಮಾಡ್ತೀನಂತ ಅನ್ಕೋ, ಯಾಕಂದ್ರ ನಾಟಕ ಮಾಡಿದವರು ನಕ್ಕೊಂತ ಮನ್ಯಾಗ ಮಕ್ಕೊಂಡಾರ. ಏನು ಮಾಡ್ದೇ ಇರೋರು ನಾವಿಬ್ರು ಇಲ್ಲಿ ಜೀವ ಕಳ್ಕೊಳಕ್ ಬಂದೀವಿ. ಏನಪ್ಪ ನಿನ್ ಕತೆ?
ಕರೆ ಹೇಳು, ಏನಾಯ್ತು? ನನಗಿನ್ನ ನಿನ್ ಮೇಲೆ ನಂಬಿಕೆ ಬರಾಕತ್ತಿಲ್ಲ.
ನೀನು ನಂಬಿದ್ರೆಷ್ಟು ಬಿಟ್ರೆಷ್ಟು, ನೀನು ನಂಬಿದ್ರ ನನ್ನ ನೋವು ಕಡಿಮೆ ಆಗತ್ತಾ?
ನೋಡು, ನಾ ಯಾರ್ ನೋವು ಕೇಳೋ ಮೂಡ್ನ ಇಲ್ಲ, ನಂದು ನನಗ ರಗಡಾಗೈತಿ. ಆದ್ರೂ ನಾನ್ ನಿನ್ ಕೇಳ್ತೀನಿ. ನಾ ಕೇಳೋದ್ರಿಂದ ನಿನ್ ಮನಸ್ಸು ಹಗುರ ಆಕೈತಿ ಅಂದ್ರ ಕೇಳ್ತೀನಿ.
ನೋಡು, ನಿನ್ನ ನೋವು ನನಗೆ ಹೇಳಬೇಡ, ನನ್ನ ನೋವು ನಿನಗೆ ಹೇಳಂಗಿಲ್ಲ. ಹಂಗ ಇಬ್ರು ಸತ್ತು ಬಿಡೋಣ.
ಕರೆ ಹೇಳಾಕತ್ತಿ? ಇಬ್ರು ಸತ್ತೋಗ್ಬಿಡುನು? ನೀನು ಕರೆನ ಸಾಯ್ತಿ?
ಡೌಟ್ ಯಾಕ? ಬಾ, ಇಬ್ರು ಸಾಯೋಣ.
ತಡಿ, ನನಗೆ ಯಾಕ ಸಾಯಕ್ ಮನಸ್ಸು ಆಗತ್ತಿಲ್ಲ. ಮೊದಲು ನೀ ಯಾಕೆ ಸಾಯಕತ್ತಿ ಅದನ್ನ ಹೇಳು.
ಬೇಡ, ನಾ ಹೇಳಿದ್ನಂದ್ರ ನನ್ನ ಮನಸ್ಸು ಬದಲಾಗತ್ತೆ.
ಅದು ಹೆಂಗೆ ಬದಲಾಗುತ್ತ? ನಾ ಹೇಳಿದ್ರೆ ನನ್ನ ಮನ್ಸ ಬದಲಾಗಂಗಿಲ್ಲ. ಕರೆ ಹೇಳ, ನೀ ನಾಟಕ ಮಾಡಕತ್ತಿಲ್ಲ?
ನಾನೊಬ್ಬ ಕ್ರಿಮಿನಲ್, ಈಗಷ್ಟೇ ಜೈಲಿಂದ ಜಾಮೀನ್ ಮೇಲೆ ಹೊರಗೆ ಬಂದೀನಿ.
ಏನ್ ಮಾಡಿ? ರೇಪ, ಕಳ್ತನನ, ಇಲ್ಲ ಮರ್ಡರ?
ಕೊಲೆ.
ಹ್ಮ್ ಅನ್ಕೊಂಡಿದ್ದೆ. ಜಗತ್ತಾಗ ಬರೀ ಇಂಥವ್ರ ತುಂಬ್ಯಾರ, ಅದ್ರಾಗ ನಿನ್ನಂಥವ್ರು ಬದುಕಿರ್ಲೇಬಾರ್ದು. ನೋಡು, ನೀನ್ ಸಾಯ್ಲಿಲ್ಲ ಅಂದ್ರು ನಾನೇ ನಿನ್ ಸಾಯಿಸ್ತೀನಿ.
ವಾಹ್ ದೇವ್ರೇ, ಏನು ನೀನು ಇಲ್ಲಿ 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 ಎಲ್ಲರನ್ನೂ ಕಲಾವಿದರನ್ನಾಗಿ ಹುಟ್ಟಿಸಿದಿ.
ನಾನೇ ಸಾಯಿಸ್ತೀನಿ ಅಂದಿದ್ದಕ್ಕ ಹಿಂಗೆಲ್ಲ ಮಾತಾಡಕತ್ತಿಯಲ್ಲ ನೀ?
ಅಲ್ಲ, ಆಗಲೇ ನಿನ್ನ ಕಾಪಾಡೋ ದೇವರಾಗಿದ್ದೆ. ಎಲ್ಲಿ ನಾನೇ ನಿನ್ನ ಪ್ರಾಣನ ಉಳಿಸ್ಬಿಡ್ತೀನಂತ ಭಯ ಆಗಿತ್ತು. ಈಗ ಈಗ ನೀನ ನನಗೆ ಸಾಯ್ಸಕ್ಕೆ ಬಂದಿ. ಇದಕ್ಕಾದ್ರೂ ನಿನಗೆ ಆಸ್ಕರ್ ಅವಾರ್ಡ್ ಕೊಡಲೇಬೇಕು. ಈ ಜಗತ್ತೇ ಸ್ವಾರ್ಥಿ, ಅದರಲ್ಲಿ ನೀವು ಒಬ್ಬಕ್ಕೆ. ನಾ ಕೊಲೆ ಮಾಡೀನಿ ಅಂದ ತಕ್ಷಣ ಒಪ್ಕೊಂಬಿಟ್ಟಲ್ಲ, ಅದರಿಂದ ಕಾರಣ ಅದು ಸತ್ಯನ ಸುಳ್ಳ ಒಂದು ತಿಳ್ಕೊಳ್ಳೋ ಪ್ರಯತ್ನ ಮಾಡಲಿಲ್ಲ. ನೀನು ಸಾಯಕ ಲಾಯಕದಿ, ನೀನೇ ಸಾಯ್ ಹೋಗು.
ನಮ್ಮವ್ವ ಒಬ್ಳು ಕೊಲೆಗಾರ್ತಿ. ಹೌದು, ನನ್ನಪ್ಪ ಅವ್ವ ಪ್ರೀತಿಸಿ ಮದ್ವೆ ಆದ್ರು. ಆಮೇಲೆ ನಾ ಹುಟ್ಟಿದೆ. ನಮ್ಮಪ್ಪನಿಗೆ ಆರೋಗ್ಯ ಸರಿ ಇರ್ಲಿಲ್ಲ. ಅಪ್ಪ ನನ್ನ ಅವ್ವನ್ನ ಅನಾಥರನ್ ಮಾಡಿ ಆ ದೇವಲೋಕ ಸೇರ್ಕೊಂಡ್ರು. ಆಮೇಲೆ ನನ್ನ ತಾಯಿ ಮಡಿಲಲ್ಲೇನೆ ನಾನು ಬೆಳೆದಿದ್ದು. ನನ್ನ ತಾಯಿನೇ ನನಗೆಲ್ಲ, ನನ್ನ ಜೀವ, ನನ್ನ ಬದುಕು, ನನ್ನ ಪ್ರಾಣ. ಆಕಿಗೋಸ್ಕರ ನನ್ನ ಜೀವಾನೂ ಕೊಡಕ್ಕೆ ರೆಡಿಯಾಗಿದ್ದೆ. ಅವನ ನನಗೆಲ್ಲ. ಅವನಿಗೇನಾರ ಒಂಚೂರು ನೋವಾದರೂ ನಾ ಸಹಿಸ್ಕೋತಿರ್ಲಿಲ್ಲ. ಅವನ ಸಂಸ್ಕಾರ ಕಲ್ತು ದೊಡ್ಡಾಕಿ ಆದಕ್ಕಿ ನಾನು. ಆದ್ರ ಆದ್ರ ಈ ಪರಿಸ್ಥಿತಿ ನೋಡು, ಅವನ್ ನೋಡಕ್ಕಾಗ್ದ, ಅಕ್ಕಿನ ಬಿಟ್ಟು ಬದುಕಾಕಾಗ್ದ ಸಾಯಕ್ ಬಂದೀನಿ.
ಅಂದ್ರ ಏನಾಯ್ತು? ಯಾರನ್ ಕೊಲೆ ಮಾಡಿದ್ರು ನಿಮ್ಮವ್ವ?
ನಮ್ಮಪ್ಪ ನಮ್ಮವ್ವನ ಮದ್ವಿಗೆ ನಮ್ಮಪ್ಪನ ಮನೆಯವರು ಒಪ್ಪಿಗೆ ಇರಲಿಲ್ಲ. ಆದರೂ ಹೆಂಗೋ ಮದ್ವೆ ಮಾಡಿದ್ರು. ಆದ್ರ ನಮ್ಮವ್ವ ನಮ್ಮಪ್ಪನ ಮನೆ ಆಸ್ತಿಗೆ ಆಸೆ ಪಟ್ಟಾಳ ಅಂತ ಹೇಳಿ ನಮ್ಮವ್ವನ ನಮ್ಮಪ್ಪನ ಮನೆಯವರು ಬಹಳ ದ್ವೇಷಿಸ್ತಿದ್ರು. ನಮ್ದು ಎಂತ ಹಣೆ ಬರ ನೋಡು. ನಮ್ಮಪ್ಪ ಕೆಲವೇ ದಿನಗಳಲ್ಲಿ ನಮ್ಮನ್ನೆಲ್ಲ ಕೈ ಬಿಟ್ಟು ಹೊಂಟೋದ್ರು. ಅದಾದ್ಮೇಲೆ ನನ್ನ ಮನೆ ಮಗ ಸತ್ತೋದ್ನೆಲ್ಲ ಅನ್ಕೊಂಡು ನಮ್ಮ ಅಜ್ಜಿ ನನ್ನ ನಮ್ಮವ್ವನ ಅನಿಷ್ಟ ಅಂಥೇಳಿ ಮನೆ ಬಿಟ್ಟು ಹೊರಗೆ ಹಾಕಿದ್ರು. ಅದಾದ್ಮೇಲೂ ನಮ್ಮವ್ವ ನಾನು ಹೆಂಗೋ ಜೀವನ ಸಾಗ್ಸಾಕತ್ತಿದ್ವಿ. ಆದ್ರ ಆವತ್ತು ಆ ಒಂದು ಸತ್ಯ ನನ್ನ ಇಡೀ ಜೀವನನೇ ಸರ್ವನಾಶ ಮಾಡ್ಬಿಡ್ತು, ಸರ್ವನಾಶ ಮಾಡ್ಬಿಡ್ತು.
ಯಾವ್ದದು ಸತ್ಯ?
ಸ್ವತಃ ನಮ್ಮ ಅವ್ವನ ನಮ್ಮ ಅಜ್ಜಿನ ಒಂದು ರೂಮ್ನ್ಯಾಗ ಕೂಡಿ ಹಾಕಿ ಆ ಮನ್ಯಾಗಿದ್ದ ಬಂಗಾರನೆಲ್ಲ ತಗೊಂಡು ಅದ ಮನೆಗೆ ಬೆಂಕಿ ಹಚ್ಚಿ ನನ್ ಕರ್ಕೊಂಡು ಹೊರಗೆ ಬಂದಳು. ಆ ಸತ್ಯನ ಹೆಂಗ ನುಂಗ್ಲಿ ನಾನು?
ಇದಕ್ಕ ಸಾಕ್ಷಿ ಏನಾದ್ರೂ ಐತೇನ?
ಸಾಕ್ಷಿ ಹ್ಮ್ ಐತಿ. ಅದ್ಯಾವುದೋ ಒಂದು ಕ್ಯಾಸೆಟು ನಮ್ಮ ದೊಡ್ಡಪ್ಪ ನನಗೆ ಕೊಟ್ರು. ಆ ಕ್ಯಾಸೆಟಲ್ಲಿ ಅವತ್ತು ಅವತ್ತ ಆ ಮನೆಗೆ ಬೆಂಕಿ ಹಚ್ಚಿ ನಮ್ಮವ್ವ ನನ್ನ ಕರ್ಕೊಂಡು ಹೊರಗೆ ಬರೋದನ್ನ ಕ್ಯಾಸೆಟಲ್ಲಿ ನೋಡಿದೆ. ಅದನ್ನ ಈಗಲೂ ಕೇಳಾಕತ್ತೀನಿ, ಆದ್ರ ಆಕಿ ಏನು ಮಾತಾಡಕತ್ತಿಲ್ಲ.
ಹ್ಮ್ ಅದಕ್ಕೆ ನಾ ಏನ್ ಮಾಡ್ಲಿ? ಸತ್ಯ ಗೊತ್ತಾದಾಗಿಂದನೂ ಮನ್ಯಾಗ ಇರಕ್ಕಾಗಕತ್ತಿಲ್ಲ, ನಮ್ಮವನ್ ಬಿಟ್ಟ ಬದುಕಕ್ಕಾಗತ್ತಿಲ್ಲ. ಎರಡ್ರ ನಡುವ ಸಾಯಾಕತ್ತೀನಿ, ಹೊಟ್ಯಾಗ ಖಾರ ಕಲಿಸ್ದಂಗ ಆಗತೈತಿ.
ನೋಡು, ಒಂದೊಂದ್ಸರಿ ಸತ್ಯನ ಕಣ್ಣಿಗೆ ಕಂಡ್ರು ಪರಿಶೀಲಿಸಿ ನೋಡ್ಬೇಕು. ಆಗ ನನ್ನನ್ನು ಕ್ರಿಮಿನಲ್ ಅಂದ್ಕೊಂಡು ನಿನಗೆ ನನ್ನ ಮೇಲೆ ಅಸಹ್ಯ ಹುಟ್ಟು. ಆದ್ರೆ ಒಂದು ವಿಚಾರ ಹೇಳ್ತೀನಿ ಕೇಳು, ನಾನು ಯಾವುದು ಕೊಲೆ ಮಾಡಿಲ್ಲ. ನಾನು ನೇರವಾಗಿ ಮಾತಾಡ್ತೀನಿ. ನನಗೆ ಆಗದಿರೋ ಮಕ್ಕಳು ನನ್ನ ಮೇಲೆ ಸೇಡ್ ತೀರ್ಸ್ಕೋಬೇಕಂಥೇಳಿ ಇಂಥ ಕೆಲಸ ಮಾಡ್ಯಾರ. ನಾನು ಯಾವುದೂ ಡ್ರಗ್ಸ್ ಸಪ್ಲೈ ಮಾಡಿಲ್ಲ, ಆದರೂ ಆ ಪಟ್ಟ ಕಟ್ಕೊಂಡು ಈಗಲೂ ಓಡಾಡಕತ್ತೀನಿ.
ಏನು ನೀನ್ ಕರೆ ಹೇಳಾಕತ್ತಿ? ಅಂದ್ರ ನೀ ಕೊಲೆ ಮಾಡಿಲ್ಲ?
ಹೌದು, ನಾ ಕೊಲೆ ಮಾಡಿಲ್ಲ. ನಮ್ಮ ಮನ್ಯಾಗ ಆ ಡ್ರಗ್ಸ್ ಹೆಂಗೆ ಬಂತಂತ ನನ್ಗೆ ಗೊತ್ತಿಲ್ಲ. ಪೊಲೀಸರು ಮನ್ಯಾಗ ಬಂದು ನನ್ನ ಕುತ್ತಿಗೆ ಹಿಡ್ಕೊಂಡು ಎಳ್ಕೊಂಡು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ರು. ಈಗ ಆ ಕೇಸು ಕೋರ್ಟ್ನಾಗ ಐತಿ. ಒಂದು ವೇಳೆ ನಾ ಅಪರಾಧಿ ಅಂತ ಪ್ರೂವ್ ಆಯ್ತಂದ್ರೆ ನನಗೆ ಜೀವಾವಧಿ ಶಿಕ್ಷೆ ಆಕೈತಿ. ಈಗ ಹೇಳು, ಸಾಯ್ಬೇಕಾಗಿರೋದು ನೀನಾ ನಾನ?
ನೋಡು, ಒಳ್ಳೆಯವ್ರಿಗೆ ಒಳ್ಳೇದಾಗ್ತೈತಿ. ನೀ ಹಂಗೆ ಮಾಡಿರಲ್ಲ ಅಂತ ನನಗೆ ಅನ್ಸಾಕತ್ತೈತಿ. ನಿನಗ ನ್ಯಾಯ ಸಿಕ್ಕೇ ಸಿಗ್ತೈತಿ. ನೀನ್ ಈ ವಿಚಾರ ಎಲ್ಲ ಕೇಳಿದಾಗ ಖರೇನ ನಾನು ಬದುಕಿ ನಮ್ಮ ಅವ್ವನ ಜೀವನದಾಗ ಏನು ನಡ್ದೈತಿ ಅಂತ ತಿಳ್ಕೊಬೇಕು ಅಂತ ಅನ್ಸಾಕತ್ತೈತಿ. ಆದ್ರ ನಮ್ಮವ್ವ ಬೇಕು ಅಂತ ಇದನ್ನೆಲ್ಲ ಮಾಡಿರಲ್ಲ ಅಂಥೇಳಿ ಗೊತ್ತಾದ್ರ ಭಾಳ ಚಲೋ ಆಗ್ತೈತಿ.
ಹೌದು, ಖಂಡಿತ ಹಾಗೆ ಆಗಿರತ್ತೆ. ನಿಮ್ಮವ್ವ ಹಂಗೆ ಮಾಡಕ್ಕೆ ಸಾಧ್ಯನೇ ಆಗಿರಲ್ಲ. ಮಾಡಿದ್ರು ಅದಕ್ಕೇನೋ ಒಂದು ಕಾರಣ ಇರುತ್ತೆ. ನಿಮ್ಮವ್ವ ನೀನು ಚಂದಾಗಿರು, ಹೋಗು.
ಸರಿ ಆಯ್ತು. ಅಲ್ಲ, ನೀ ಯಾರು, ನಿನ್ನ ಹೆಸರೇನು, ಜಾತಿ, ಮನಿ ಒಂದು ಗೊತ್ತಿಲ್ಲ. ಆದರೂ ನನಗೆ ನಮ್ಮವ್ರ ಜೊತೆ ಮಾತಾಡ್ದಂಗೆ ಅನ್ಸಾಕತ್ತೈತಿ. ಹೌದು, ನಿನ್ನ ಹೆಸರೇನು?
ಭೀಮಾ.
ಏನು ಭೀಮನ? ನಿಮ್ಮ ಹೆಸರಿಗೂ ನಿಮಗೂ ಭಾಳ ವ್ಯತ್ಯಾಸನ ಐತಿ.